ನಮಸ್ಕಾರ, ಮಜಾ ಟಿವಿಗೆ ಸ್ವಾಗತ. ಗುರುವಾರದ ಆಸೆ serial ನೋಡೋಣ ಬನ್ನಿ. ರೋಹಿಣಿ ಮನೋಜ್ ಹಿಂದೆ ಬಂದು ಒಂದು ಹೊಡಿತಾಳೆ. ಹೊಡೆದಾಗ ಮನೋಜ್ ಕೇಳ್ತಾನೆ, ಯಾಕೆ ರೋಹಿಣಿ ನಿದ್ದೆ ಮಾಡಿಲ್ವಾ ಅಂತಂದಾಗ, ಎಲ್ಲಿ ನಿಮ್ಮಮ್ಮ ಬಿಟ್ಟರೆ ತಾನೆ ನಿದ್ದೆ ಮಾಡೋಕ್ಕೆ ಅಂತ ಹೇಳ್ತಾಳೆ. ಆವಾಗ ರೋಹಿಣಿ ಕೇಳ್ತಾಳೆ, ಮನೋಜ್ ನೀವು ನಿದ್ದೆ ಮಾಡಿಲ್ವಾ ಅಂದರೆ, ಎಲ್ಲಿ ಸೂರ್ಯ ಲೋಟ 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 ಅಂತ ಮಾತಾಡ್ತಾನೆ ಇರ್ತಾನೆ, ಅದು ಅಲ್ದಿರ ಅಪ್ಪ ಬೋರ್ವೆಲ್ಸ್ ಹಾಕ್ದಾಗ ಸೌಂಡ್ ಮಾಡೋ ಥರ ಮಾಡ್ತಾನೆ ಅವರು ಅಂತಾನೆ. ಗೊರಕೆ ಹೊಡೆದ್ರೆ ಪರವಾಗಿಲ್ಲ ರೋಹಿಣಿ, ಮೇಲೆ ಆದರೆ ಗೊರಕೆ, ಕೆಳಗಡೆ ಆದರೆ ಬುರ್ಕೆನೂ ಬಿಡ್ತಾರೆ, ಅದು ಎಲ್ಲ ಗೊಬ್ಬು ನಾತ. ಅವಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ಮಾತ್ರ ಹಂಗೆ ಅನ್ಕೊಂಡೆ, ಸರಿ ಹೋಯ್ತು ಜೋಡಿ, ಮನೋಜ್ ನಾವು ಸ್ಟಾರ್ಟ್ ಮಾಡಿದ ಕಡೆನೇ ಬಂದ್ರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಇದಕ್ಕೊಂದು ಫುಲ್ ಸ್ಟಾಪ್ ಇಡಲೇಬೇಕು ಅಂತ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಸರಿ ಬನ್ನಿ ಮನೋಜ್ ಮಲ್ಕೊಳೋಣ ಅಂತ ಹೋಗ್ತಾರೆ. ಶಾಂತಿ ಟೈಮ್ ನೋಡ್ತಾ ಇರ್ತಾಳೆ. ನೋಡ್ಬಿಟ್ಟು ಯಾಳದವಳು ಎಲ್ಲೋಗವಳೆ, ಇನ್ನೂ ಕಾಫಿ ಏನೂ ಕೊಟ್ಟೇ ಇಲ್ಲ ಅಂತ ಅಂದ್ಕೊಂಡು ಅವಾಗ ಮೀನಾ ಅಲ್ಲಿ ದೇವ್ರ ಮನೆಗೆ ಹೋಗ್ತಾ ಇರ್ತಾಳೆ. ಅವಾಗ ಏ ಮಹಾರಾಣಿ ಬಂದ್ಬಿಟ್ಲು, ಕಾಫಿ ಇಲ್ಲ ಇದು ಇಲ್ಲ ಏನೂ ಇಲ್ಲ, ಏನಿದು ಕೆಲ್ಸಕ್ಕೆ ಹೋಗೋರೆಲ್ಲ ನಿನ್ನನ್ನು ಇದು ನೋಡ್ಕೊಂಡು ಹೋಗ್ಬೇಕಾ ಅಂತ ಮಾಡಿಕೆ ಗೊತ್ತಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ವಾರ ಪೂರ್ತಿ ದುಡಿಯೋರಿಗೆಲ್ಲ ಒಂದು ದಿವಸನ ರಜೆ ಇದೆ, ಆದರೆ ನನಗೆ ಮಾತ್ರ ಒಂದು ದಿವಸ ಕೂಡ ರಜೆ ಇಲ್ಲ, ಇವತ್ತು ನಂಗೆ ತುಂಬ ಹುಷಾರಿಲ್ಲ ಅತ್ತೆ, ಇವತ್ತಾದರೂ ಅವರೆಲ್ಲ ಮಾಡ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ ಇಟ್ಕೊಂಡು ಎಲ್ಲ ಸೆಲ್ಫ್ ಸರ್ವೀಸು, ಅವ್ರವ್ರಿಗೆ ಏನು ಬೇಕೋ ಅವ್ರವ್ರು ಮಾಡ್ಕೊಂಡ್ರೆ ಆಯ್ತಲ್ಲ ಅಂತಂತಾರೆ. ಮೀನಾ ಹೇಳ್ತಾಳೆ, ಇವತ್ತು ನನ್ನ ಕೈಯಲ್ಲಿ ಆಗಲ್ಲ ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಇಟ್ಕೊಂಡು, ಏನೇ ಬಂದು ನಿನ್ಗೆ ದೊಡ್ಡ ರೋಗ ಮಾಡೋಕ್ಕೆ, ನೆನ್ನೆ ಚೆನ್ನಾಗಿ ತಾನೇ ನಿದ್ದೆ ಮಾಡಿದೆ ಅಂತ ಹೇಳ್ತಾರೆ. ಅಷ್ಟ್ರಾಗ ರಂಗನಾಥ್ ಬರ್ತಾರೆ. ರಂಗನಾಥ್ ಬಂದು ಶಾಂತಿ ಕೇಳ್ತಾರೆ, ಏನೇ ಇದು ನಿಂದು ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ, ಇವಳನ್ನ ಬೈಯೋ ಹರಕೆ ಹೊತ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ನೋಡಿ ಎಷ್ಟೊತ್ತಿಗೆ ಎದ್ದು ಬರ್ತಾಳೆ ಅಂತ, ಏನಾನ ಮಾಡಂದರೆ ನೀವೇ ಮಾಡ್ಕೊಳ್ಳಿ ಅತ್ತೆ, ಹಂಗೆ ಹಿಂಗೆ ಅಂತ ತಿಮಿಯಕ್ಕೆ ಬರ್ತಾಳೆ ಮೂದೇವಿ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ಮಾವ ನಾನು ಆ ಥರ ಮಾಡಿಲ್ಲ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಈ ಮುಸುಳಿನ ಯಾರು ನಂಬೋದು ಅಂತ. ಅದಕ್ಕೆ ಶಾಂತಿ ರೀ ಅಂತಾರೆ. ಅದಕ್ಕೆ ರಂಗನಾಥ್ ಸುಮ್ಮನಿರು ಅಂತ ಅಂದ್ಬಿಟ್ಟು, ಏನಮ್ಮ ಮೀನಾ ನಿಂಗೆ ಹುಷಾರಾಗಿಲ್ಲ ಇನ್ನೂ ಅಂತ ಹೇಳ್ತಾರೆ. ಇಲ್ಲ ಮಾವ ಇನ್ನೂ ಹುಷಾರಾಗಿಲ್ಲ, ಹಂಗೆ ಸ್ವಲ್ಪ ಜ್ವರ ಐತೆ ಅಂತಂದು. ಅದಕ್ಕೆ ಶಾಂತಿ ಇಟ್ಕೊಂಡು ಫುಲ್ ನಾಟಕ ನಾಟಕ ಫುಲ್ಲು ನಾಟಕ, ಯಾರಿಗೂ ಊಟ ಹಾಕೊಡ್ಬಾರ್ದು ಅಂತ ನಾಟಕ ಆಡ್ತಾವಳೆ ಅಂತ. ಅದಕ್ಕೆ ರಂಗನಾಥ್ ಇಟ್ಕೊಂಡು, ನಾಟಕ ಆಡ್ತಿದ್ರೆ ಒಂದು ವರ್ಷದಿಂದ ನೀನು ನಿನ್ನ ಬಿಸ್ನೆಸ್ ಮ್ಯಾನ್ಗೆ ಹೆಂಗೆ ಊಟ ಹಾಕ್ತಾಯಿಲ್ಲ ಅಂತ ಕೇಳ್ತಾರೆ. ಕೋಳಿ ಥರ ಇದ್ದಿದ್ದ ಬಿಸ್ನೆಸ್ ಮ್ಯಾನ್ ಗೂಳಿ ಥರ ಆಗಿಲ್ವ, ನೀನು ನಿಮ್ಮಪ್ಪ ಬಂದು ಬಡಿಸ್ತಾ ಇದ್ರು ಒಂದು ವರ್ಷದಿಂದ ಅಂತ ರಂಗನಾಥ್ ಬೈತಾನೆ ಶಾಂತಿನ. ಅದಕ್ಕೆ ಶಾಂತಿ ಇಟ್ಕೊಂಡು, ಎಳೀರಿ ಎಳೀರಿ ನಮ್ಮ ಅಪ್ಪ ಅಮ್ಮನ ಎಳೀರಿ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ನೀನು ಎಳಿಯಲ್ವಾ ಮೀನಾ ಅವ್ರ ಅಪ್ಪ ಅಮ್ಮನ ಮಾತು ಬಂದರೆ ಅಂತ ಹೇಳ್ತಾನೆ. ಬೇರೆ ಯಾವ್ದನ ಗಂಡಸರಾಗಿದ್ದಿದ್ರೆ ನಿನ್ನ ಮೂತಿಗೆ ಹೊಡಿತಾಯಿದ್ರು, ಲಿಫ್ಟಿಗೆ ಹಾಕೋಣ ಕೂಡ ಜಾಗ ಇರ್ತಾಯಿರ್ಲಿಲ್ಲ ಅಂತ ಹೇಳ್ತಾರೆ. ನಮ್ಮಮ್ಮ ಹೇಳ್ಕೊಟ್ಟಿರೋ ಒಳ್ಳೆ ಬುದ್ಧಿಯಿಂದ ಹೆಂಗ್ಸ್ರ ಮೇಲೆ ಕೈ ಮಾಡಬಾರ್ದು ಅಂತ ಒಂದೇ ಕಾರಣಕ್ಕಾಗಿ ಕಿರ್ಚ್ಕೊಂಡು ಪರ್ಸ್ಕೊಂಡಿದ್ದೀನಿ ಅಂತ ರಂಗನಾಥ್ ಹೇಳ್ತಾನೆ.
ಅಷ್ಟು ಬೇಗ ಮನೋಜ ಬರ್ತಾನೆ. ಊಟ ಆಯಿತಾ ಊಟ ಆಯಿತಾ ಅಂದ್ಕೊಂಡು. ಅದಕ್ಕೆ ಶಾಂತಿ ಹೇಳ್ತಾರೆ, ಇಲ್ಲ ಯಾರಿಗೆ ಬೇಕೋ ಅವರೇ ಮಾಡ್ಕೊಬೇಕಂತೆ ಅಂತ ದೊಡ್ಡ ಮೇಡಮ್ ಆರ್ಡ್ರ್ ಮಾಡವ್ರೆ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ ಇಟ್ಕೊಂಡು, ಬೆಳಗ್ಗೆ ಈ ಮನೇಲಾದರೆ ಊಟನೂ ಇಲ್ಲ ನಿದ್ದೆನೂ ಇಲ್ಲ, ಬೆಳಗ್ಗೆ ಆದರೆ ಇವಳು, ರಾತ್ರಿ ಆದರೆ ಅವನು ಅಂತ ಒಳ್ಳೆ ರಾಮಾಯಣ ಆಯಿತು ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಇಟ್ಕೊಂಡು, ಅಂತ ರಾಮಾಯಣ ಎಲ್ಲ ಬೇಡ, ನೀವೇ ಮಾಡ್ಕೊಂಡು ತಿನ್ನಿರಿ, ಅವಳೇ ಮಾಡಿಕೊಡೋದು ತಿಂದ್ಬಿಟ್ಟು ಅವಳನ್ನೇ ಅನ್ನೋದು, ನೀವು ಮಾನವ ಕುಲನೋ ಇಲ್ಲ ಡ್ರಾಕುಲನೋ ಅಂತ ಹೇಳ್ತಾನೆ ರಂಗನಾಥ್. ಅದಕ್ಕೆ ಶಾಂತಿ ಹೇಳ್ತಾರೆ, ನಮ್ಮ ಮಗ ನಾನು ಅಂದರೆ ಕಸಕ್ಕಿಂತ ಕಡೆ ನೀರಿಗಿಂತ ತೆಳ್ಳಗಾಗೋಗಿದ್ದೀರಿ ಅಲ್ವಾ ಅಂತ ಹೇಳ್ತಾರೆ. ಆಮೇಲೆ ಶಾಂತಿ ರೋಹಿಣಿ ಹತ್ರ ಕೇಳ್ತಾಳೆ, ಯಾಕಮ್ಮ ರೋಹಿಣಿ ನೀನು ನನ್ನ ಜೊತೆ ಮಲಗಬೇಕು ಅಂತ ತಾನೇ ಅನ್ಕೊಂಡಿದ್ದೆ, ಮತ್ತು ಯಾಕೆ ಹೊರಗಡೆ ಮಲ್ಕೊಂಡೆ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ನಂಗೆ ನಿದ್ದೆ ಬಂದಿಲ್ಲ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನು ನನ್ನ ಜೊತೆ ಒಂದು ಮಲ್ಕೊಂಡ್ರೆ ಆಮೇಲೆ ದಿನ ನನ್ನ ಜೊತೆನೇ ಮಲ್ಕೊಬೇಕು ಅಂತ ಅನ್ತೀಯ ನೋಡ್ಕೊ ಅಂತ ಹೇಳ್ತಾಳೆ. ಆವಾಗ ಮನೋಜ್ ಹೇಳ್ತಾನೆ, ನನಗೂ ನಿದ್ದೆ ಬಂದಿಲ್ಲ, ಇನ್ಮೇಲಿಂದ ರೋಹಿಣಿ ಇಲ್ಲದೆ ನಾನು ಮಲಗಲ್ಲ, ನಂಗೆ ನಿದ್ದೆ ಬರಲ್ಲ ಇವಳಿಲ್ಲ ಅಂದರೆ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಅವಾಗ ರೋಹಿಣಿ ಕೋಪದಿಂದ ನೋಡ್ತಾಳೆ. ಮನೋಜ್ ಹೇಳ್ತಾನೆ, ಈ ಮನೇಲಿ ಊಟನೂ ಇಲ್ಲ ನಿದ್ದೆನೂ ಇಲ್ಲ ಅಂತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಏನು ಮೀನವರೇ ಟಿಫನ್ ಮಾಡಿಲ್ವಾ ಅಂತ ಕೇಳ್ತಾಳೆ. ಅವಾಗ ಶಾಂತಿ ಹೇಳ್ತಾಳೆ, ಹ್ಞೂ ಮಹಾರಾಣಿಯವ್ರು ಇವಾಗ ಎದ್ದು ಬರ್ತಾ ಇರೋದು ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಇಟ್ಕೊಂಡು, ಡಿಸ್ಕಸ್ಟಿಂಗ್, ಇಷ್ಟು ಕೇರ್ಲೆಸ್ಸಾಗಿ ನಡ್ಕೊಬಾರ್ದು ಮೀನವರೇ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಚೇರಿಂದ ಎದ್ಬಿಟ್ಟು ಹೇಳ್ತಾನೆ, ಏನಮ್ಮ ರೋಹಿಣಿ ಆಕೆಗೆ ಹುಷಾರಿಲ್ಲ ಅದಕ್ಕೆ ಅಡುಗೆ ಮಾಡಿಲ್ಲ, ಇದನ್ನು ದೊಡ್ಡ ವಿಷಯ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಆವಾಗ ಸೂರ್ಯ ಬರ್ತಾನೆ. ಸೂರ್ಯ ಬಂದು, ದುರಂಕಾರಗಳಪ್ಪ ದುರಂಕಾರಗಳು ಇವ್ರಿಗೆಲ್ಲ, ಮೀನಾ ಅದು ಕೈ ರುಚಿ ಅಂದರೆ ಅಂಥದ್ದು, ದಿನ ದಿನ ಇವ್ರಿಗೆ ಕೊಬ್ಬು ಎಕ್ತಾ ಹೋಗುತ್ತೆ. ರಂಗನಾಥ್ ಕೇಳ್ತಾನೆ, ಏನು ನೀನು ಸೌಟ್ ಇಟ್ಕೊಂಬರ್ತಾ ಇದೀಯ ಅಂತ. ಅದಕ್ಕೆ ಗಂಜಿ ಮಾಡ್ತಾಯಿದ್ದು ಮೀನಾಗೋಸ್ಕರ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಇಟ್ಕೊಂಡು ಹೇಳ್ತಾನೆ, ಏನು ಅವಳೊಬ್ಳೇನ ಮನುಷ್ಯರು, ನಾವೆಲ್ಲ ಮನುಷ್ಯ ಕಾಣಿಸ್ತಾ ಇಲ್ಲ, ನೀವು ಯಾವ ಕ್ಯಾಟಗರಿ ಜನ ಅಂತ ಗೊತ್ತಾಗ್ತಾ ಇಲ್ವೇ ನಮ್ಕ ಅಂತ ಹೇಳ್ತಾನೆ. ಹುಲಿ ಸಿಂಹ ಅಲ್ಲ, ನರ ಮನುಷ್ಯರಲ್ಲ, ಕೆರೆಯಲ್ಲಿರೋ ಮೀನಲ್ಲ, ನದಿಯಲ್ಲಿರೋ ಮೊಸಳೆ ಅಲ್ಲ, ಅಲ್ಲ ಯಾವ ರೀತಿ ಪ್ರಾಣಿಗಳು ನೀವು ಹಾಗಾದರೆ ಅಂತ ಸೂರ್ಯ ಹೇಳ್ತಾನೆ. ಅವಾಗ ಮನೋಜ್ ಹೇಳ್ತಾನೆ, ಏನೋ ಬರೀ ನಿನ್ನ ಮಾತೇ ಆಗೋಯ್ತು, ನನಗೆ ಬೆಳಗ್ಗೆ ಶಾಪ್ ಓಪನ್ ಮಾಡೋದಾ ಬೇಡವಾ ಅಂತ ಹೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಓಯ್ ನಿನ್ನ ಪಕ್ಕದಲ್ಲಿದ್ದಾಳಲ್ಲ ಅವಳನ್ನ ಕೇಳಬೇಕು ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನಾನು ಯಾಕೆ ಮಾಡಬೇಕು, ಮೀನಾ ಮಾಡಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಬೇಕಂದರೆ ನೀವು ಮಾಡಿ, ಇಲ್ಲಾಂದರೆ ಹೊಟ್ಟೆ ಹಸ್ಕೊಳ್ಳಿ ಅಂತ ಹೇಳ್ತಾರೆ. ಎಲ್ಲ ದುಡ್ದಿದ್ದು ಹೋಟ್ಲಲ್ಲಿ ತುಂಬಿ ಅಂತ ಹೇಳ್ತಾರೆ. ನನ್ನ ಹೆಂಡ್ತಿ ಏನು ಅಗ್ರಿಮೆಂಟ್ ಹಾಕ್ಕೊಟ್ಟವಳ ನಿಮ್ಮ ಹೊಟ್ಟೆ ಎಲ್ಲ ತುಂಬಿಸ್ತೀನಿ ಅಂತ, 30 kg 300 gram ಇಲ್ಲ, ಎಷ್ಟಮ್ಮ ಕ್ವಾಟ್ಲೆಗಳು ಕೊಡ್ತೀಯ ಅಂತ ಹೇಳ್ತಾನೆ. ಅವಾಗ ಶಾಂತಿ ಹೇಳ್ತಾಳೆ, ಬೆಳಗ್ಗೆ 4 ಗಂಟೆ ಎದ್ದು ಹೂ ತರಕ್ಕೆ ಗೊತ್ತು, ಮತ್ತು ಮನೆಗೆ ಅವ್ರ ಅಮ್ಮನ ಮನೆಗೆ ಹೋಗೋಕೆ ಜಾಲಿಯಾಗಿ ಹೋಗೋಕೆ ಗೊತ್ತು, ಆದರೆ ಬೆಳಗ್ಗೆ ಎಲ್ಲರಿಗೂ ಅಡುಗೆ ಮಾಡಿ ಮನೆ ಕೆಲಸ ಮಾಡೋಕ್ಕೆ ಸುಸ್ತು ಅಂತೇಳಿ. ಆವಾಗ ರಂಗನಾಥ್ ಇಟ್ಕೊಂಡು, ಮೀನಾ ಇನ್ಮೇಲೆ ಅಡುಗೆ ಮಾಡೋದೆಲ್ಲ ಬೇಡ, ಇನ್ಮೇಲೆ ಯಾರ್ಯಾರ್ಗೆ ಏನೇನು ಬೇಕೋ ಅದು ಅವರವರೇ ಮಾಡ್ಕೊಬೇಕು. ನಾನು ನನ್ನ ಅಡುಗೆ ಮಾಡೋಕ್ಕೆ ರೆಡಿ. ಮೀನಾಗ ಹೋಗಿ ಅದು ಮಾಡಿಕೊಡು ಇದು ಮಾಡಿಕೊಡು ಊಟ ಅಂತಂದರೆ ಮುಖ ಮುಖಕ್ಕೆ ಬಾರಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಯಾಕೆ ಮಾವ ಹಿಂಗೆಲ್ಲ ಮಾತಾಡಿ ನನ್ನ ಚಿಕ್ಕವಳು ಮಾಡ್ತೀರಾ, ಒಂದೊತ್ತು ತಡ ಆಗಿದೆ ಅಷ್ಟೇ ಅಂತ ಹೇಳ್ತಾರೆ. ಅವಾಗ ಶ್ರುತಿನೂ ರವಿನೂ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಅವಾಗ ಶ್ರುತಿ ಹೇಳ್ತಾಳೆ, ಏನೆಲ್ಲರೂ ಹಿಂಗೆ ನಿಂತ್ಕೊಂಡಿರೋ, ತಿರ್ಗಾ ಜಗಳನಾ? ಹ್ಞೂ ಆಯಿತು, ಟಿಫನ್ ಆಯಿತಾ, ನಂಗೆ ಇವತ್ತು ಡಬ್ಬಿಂಗ್ ಇದೆ, ಬೇಗ ಹೋಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಇಟ್ಕೊಂಡು, ಇಲ್ಲ ಇವಾಗ ಎದ್ದು ಬಂದಿದ್ದಾರೆ ಮಹಾರಾಣಿಯವರು ಅಂತ ಹೇಳ್ತಾರೆ. ಅದಕ್ಕೆ ಶ್ರುತಿ ಇಟ್ಕೊಂಡು ಮೀನಾ ಅವರೇ ಅಂತ ಹತ್ರ ಹೋಗಿ ಮುಟ್ಟಿ ನೋಡಿದಾಗ, ಏನು ಮೀನವ್ರೆ ಇಷ್ಟು ಜ್ವರ ಐತೆ ಅಂತ ಹೇಳ್ತಾಳೆ. ಏನಕ್ಕೆ ನೀವು ಇಷ್ಟೊತ್ತು ಬೇಗ ಎದ್ರಿ, ಸ್ವಲ್ಪ ಹೊತ್ತು ಆದಮೇಲೆ ಎದ್ದೇಳ್ಬೋದಿತ್ತಲ್ಲ ಮೀನವರೇ ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ ಇಟ್ಕೊಂಡು ಶ್ರುತಿ ಹತ್ರ, ಏನಮ್ಮ ನೀನು ಮೇಲೆ ಆಕಾಶಕ್ಕೆ ಹಾಸ್ ಕೊಡ್ತೀಯ ಅಂತ ಒಂಥರ ಹೇಳ್ತೀಯ ಅಂತ ಹೇಳಿದೆ. ಅದಕ್ಕೆ ರವಿ ಇಟ್ಕೊಂಡು, ಏನಮ್ಮ ನಿನಗೆ ಒಂದು ಸ್ವಲ್ಪ ಕೂಡ ಮನುಷ್ಯತ್ವ ಇಲ್ವಾ, ಅತ್ತೆಗೆ ಹುಷಾರಿಲ್ಲ ಅಂತ ಇದ್ದಾರೆ ಅಂತ ಹೇಳ್ತಾನೆ. ಅಷ್ಟು ಬೇಗ ಮನೋಜ್ ಹೇಳ್ತಾನೆ, ಏನೋ ರವಿ ತಲೆಹರಟೆ ಮಾಡ್ತಾ ಇದ್ದೀಯಾ ನೀನು ಅಂತ ಹೇಳ್ತಾನೆ. ಏನೋ ನಾವು ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಹೋಗ್ಬೇಕಾ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅಲ್ಲ ಏನೋ ಅವಿವೇಕಿ, ನಿನ್ಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ, ನಾವು ಆವಾಗಿಂದ ಹೇಳಿದ್ದೇನೆ ಹೇಳ್ತೀನಿ, ನೀವು ಕೇಳಿದ್ದೇನೆ ಕೇಳ್ತೀಯ, ನಿನ್ಗೆ ಯಾವನೋ ಡಿಗ್ರಿ ಕೊಟ್ಟಿದ್ದು ಅಂತ ಕೇಳ್ತಾನೆ. ಅವಾಗ ರಂಗನಾಥ್ ಇಟ್ಕೊಂಡು, ಏನಮ್ಮ ರೋಹಿಣಿ ನಿನ್ಗೆ ಅಡುಗೆ ಮಾಡೋಕ್ಕೆ ಬರಲ್ವಾ ಅಂತ ಕೇಳ್ತಾನೆ. ಅವಾಗ ರವಿ ಹೇಳ್ತಾನೆ, ನಾವು ಹೋಗ್ತಿದ್ದೀರಿ ಹೊರ್ಗಡೆಯಿಂದ ಊಟ ಮಾಡ್ತೀರಿ ಬಾಯಪ್ಪ ಅಂತ ಹೇಳ್ತಾನೆ. ಅದಕ್ಕೆ ಶ್ರುತಿನೂ ಹೋಗ್ತಾರೆ. ಅವಾಗ ರೋಹಿಣಿ ಇಟ್ಕೊಂಡು, ನಮಗೂ ಲೇಟ್ ಆಗ್ತಾಯಿದೆ, ನಾವು ಹೊರಗಡೆ ಹೋಗ್ತೀವಿ ಅಂತ ಹೋಗ್ತಾರೆ. ಅಷ್ಟು ಬೇಗ ರಂಗನಾಥ್, ನನ್ನ ಪ್ರಶ್ನೆಗೆ ನೀನು ಉತ್ತರ ಕೊಟ್ಟಿಲ್ಲ ಅಂತ ಹೇಳ್ತಾನೆ. ತೀರಾ ಅನಿಶ್ಚಿತ ಅಂದ್ರೂ ನೀನು ತಿಂಡಿ ಮಾಡೋಕ್ಕೆ ಬರಲ್ವಾ ತಾಯಿ ಅಂತ ರಂಗನಾಥ್ ಕೇಳ್ತಾನೆ. ಅವಾಗ ಸೂರ್ಯ ಇಟ್ಕೊಂಡು, ಹಂಗೆ ಕೇಳಪ್ಪ, ತಿನ್ನೋಕೆ ಮಾತ್ರ ಗಂಡ ಹೆಂಡ್ತಿ ಮುಂದೆ ಬಂದ್ಬಿಡ್ತಾರೆ ಅಂತ ಹೇಳ್ತಾನೆ. ಇಲ್ಲ ನಂಗೆ ದಾರಿಯಲ್ಲಿ ಒಂದು ಕ್ಲೈಂಟ್ನ ಮೀಟ್ ಮಾಡಬೇಕು, ಇಂಪಾರ್ಟೆಂಟು, ನಾನು ಸಂಜೆ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಶಾಂತಿ ಇಟ್ಕೊಂಡು, ಅವಳು ಮಾಡಿಲ್ಲ ಅಂದರೆ ಏನಮ್ಮ, ನಾನು ನಿನಗೆ ಮಾಡ್ಕೊಡ್ತೀನಿ ಊಟ ಅಂತ ಹೇಳ್ತಾಳೆ. ಇಲ್ಲ ಅತ್ತೆ, ನಂಗೆ ಟೈಮ್ ವೇಸ್ಟ್ ಮಾಡೋಕ್ಕಿಲ್ಲ, ದಿನ ಕೂಲಿ ಮಾಡೋರ್ಗಾದರೆ ಪರವಾಗಿಲ್ಲ, ಒಂದು ದಿವಸ ರಜೆ ಹಾಕ್ಬೋದು, ನಮಗಾಗಲ್ವಲ್ಲ ಅಂತ ಹೇಳ್ತಾಳೆ. ಅವಾಗ ಮನೋಜ್ ಸರಿಯಾಗಿ ಹೇಳ್ದೆ ರೋಹಿಣಿ, ನಾವು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ನಾವು ಇವ್ರ ಥರ ಅಲ್ವಲ್ಲ, ನಮ್ಗೆ ರೆಸ್ಪಾನ್ಸಿಬಿಲಿಟಿ ಇದೆ ಅಂತ ಹೇಳ್ತಾನೆ. ಅವರಿಬ್ಬರು ಹೋಗ್ತಾರೆ. ಅವಾಗ ಸೂರ್ಯ ಇಟ್ಕೊಂಡು ಬಾರಿಸ್ಬಿಡ್ಬೇಕು ತೆಗೆದು ಅಂತ ಹೇಳ್ಬಿಟ್ಟು, ಅಪ್ಪ ನೋಡಪ್ಪ, ಇಷ್ಟು ದಿವಸ ಪಾರ್ಕಲ್ಲಿ ಮಲ್ಕೊಂಡಿದ್ದವನು ಇವಾಗ ನೋಡು ಹೆಂಗೆ ರೆಸ್ಪಾನ್ಸಿಬಿಲಿಟಿ ಅಂತ ಇದು ಅಂತವನೆ ಅಂತ ಹೇಳ್ತಾರೆ. ಇವಾಗ ಅವನಿಗೆ ಟ್ಯಾಲೆಂಟಿಗೆ ತಕ್ಕನಂಗೆ ಕೆಲಸ ಸಿಕ್ಕಿದೆ, ಇವಾಗ ಸಂತೋಷನ, 4 ಜನ ಉಪವಾಸ ಕಳ್ಸಿದ್ರಲ್ಲ ಹಸ್ಕೊಂಡು, ಇವಾಗ ಸಂತೋಷನ ನಿಮಗೆ ಅಂತ ಹೇಳ್ತಾಳೆ. ಮತ್ತು ನಾನು ನನ್ನ ಗಂಡ ಉಪವಾಸ ಇರ್ತೀರಿ, ನೀನು ನಿನ್ನ ಹೆಂಡ್ತಿ ಮಾಡ್ಕೊಂಡು ಚೆನ್ನಾಗಿ ತಿನ್ನಿ ಅಂತ ಹೇಳ್ತಾಳೆ. ಅವಾಗ ಮೀನಾ ಕೋಪದಿಂದ ಅಂಗಡೆ ಹೋಗ್ತಾಳೆ. ಅವಾಗ ರಂಗನಾಥ್ ಶಾಂತಿ ಹತ್ರ ಹೋಗ್ಬಿಟ್ಟು, ಏನೇ ನಿನಗೆ ಮನಸಾಕ್ಷಿನೇ ಇಲ್ವಾ ಸ್ವಲ್ಪ ಕೂಡ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇವ್ರು ತಪ್ಪಲ್ಲ, ಮೀನಂದೇ ತಪ್ಪು, ಇವ್ರು ಕೇಳಿದ್ದೆಲ್ಲ ಮಾಡಾಕಿ ಮಾಡಾಕಿ ಇವಾಗ ಇವ್ರು ಸೋಂಬೇರಿ ಆಗವ್ರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಇನ್ಮೇಲಿಂದ ನಿನಗೇನು ಬೇಕೋ ಅದನ್ನೇ ಮೀನ ಮಾಡಾಕೊನೋದು, ಬೇರೆಯವ್ರಿಗೆ ಏನೇನು ಬೇಕೋ ಅವರೇ ಮಾಡ್ಕೊಳಕ್ಕೆ ಹೇಳು ಇನ್ಮೇಲಿಂದ ಅಂತ ಅಂದ್ಬಿಟ್ಟು ಸೂರ್ಯನೂ ಹೋಗ್ತಾನೆ. ಆ ಕಡೆ ಶಾಂತಿ ಇಟ್ಕೊಂಡು ನೋಡಿದ್ರ ಅವ್ನು ಹೇಗೆ ಹೇಳ್ಬಿಟ್ಟು ಹೋಗ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಕರೆಕ್ಟಾಗಿ ಹೇಳೋನು, ಇನ್ನೂ ಸ್ಪಷ್ಟತೆ ಕೊಟ್ಬಿಟ್ಟು ಹೋಗೋನೆ ಅಂತ ಹೇಳ್ತಾರೆ. ಅದಕ್ಕೆ ಶಾಂತಿ ಇಟ್ಕೊಂಡು ಅವರೆಲ್ಲ ಹೋಟ್ಲಲ್ಲಾದ್ರು ತಿಂತಾರೆ, ಇವತ್ತು ನನಗೆ ಕಾರ್ಪೊರೇಷನ್ ನೀರೇ ಗತಿ ಅಂತ ಹೇಳ್ತಾಳೆ. ಈಗಲೇ ತಲೆ ಎಲ್ಲ ಸುತ್ತೈತೆ ಅಂತ ಶಾಂತಿ ಹೇಳ್ತಾಳೆ. ಸೂರ್ಯ ಕಿಚನ್ ಒಳಗಡೆ ಹೋದಾಗ ಮೀನಾ ಅದೇನೋ ಅಡುಗೆ ಮಾಡೋಕೆ ನೋಡ್ತಾ ಇರ್ತಾಳೆ. ಅವಾಗ ಸೂರ್ಯ ತಡಿತಾನೆ. ತಡ್ಬಿಟ್ಟು ಹೇಳ್ತಾನೆ, ಏನೇ ಮೀನಾ ಇಷ್ಟು ಜ್ವರ ಎತ್ಕೊಂಡು ನೀನು ಅಡುಗೆ ತಿರ್ಗಾ ಮಾಡೋಕ್ಕೆ ಹೋಗ್ತಾ ಇದೀಯ ಅಂದರೆ. ಅವಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ ಇಷ್ಟು ಪಾತ್ರೆಗಳೆಲ್ಲ ಐತೆ, 4 ಜನ ಬೇರೆ ಏನೂ ತಿಂದಿರೋ ಹೋಗವ್ರೆ, ಅತ್ತೆ ಮಾವಾಗಾದರೂ ಏನಾನ ಮಾಡಿಕೊಡ್ಬೇಕಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನು ಬೇಡ, ಅಪ್ಪನ ನಾನು ಗಂಜಿ ಮಾಡಿ ಇಕ್ಕಿದ್ದೀನಿ ನಿನಗೋಸ್ಕರ, ಅದು ಅಪ್ಪ ಕುಡ್ಕೊತಾರೆ, ಸಕ್ಕರೆಗೆ ಏನಾನ ಬೇಕಂದರೆ ಸಕ್ಕರೆ ಏನಾನ ಮಾಡ್ಕೊತಾರೆ, ನೀನು ಬಾ ರೆಸ್ಟ್ ತಗೋ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಮೀನಾ ಹಿಡ್ಕೊಂಡು ಬೇಡ ಬೇಡ ಏನೂ ಇಲ್ಲ ಪರವಾಗಿಲ್ಲ ಅಂತ ಹೇಳ್ತಾರೆ. ನೀನೇನು ಡಾಕ್ಟ್ರಾ ಬಾರೆ ಅಂತ ಹೇಳ್ತಾನೆ. ಇಂಜೆಕ್ಷನ್ ಏನು ಕೊಡಲ್ವೇ, ಮಾತ್ರೆನೇ ಕೊಡೋದು ಬಾರೆ ಅಂತ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಹಾಸ್ಪಿಟ್ಲಿಂದ ಬರೋವಾಗ ಸೂರ್ಯ ಹೇಳ್ತಾನೆ, ಹ್ಞೂ ಗೊತ್ತಲ್ಲ ಇನ್ನು ಡಾಕ್ಟ್ರು ಏನಂತ ಹೇಳಿದ್ದಾರೆ ಅಂತ ಅಂತ ಹೇಳ್ತಾನೆ. ಅದಕ್ಕೆ ಕೆಲಸ ಏನು ಮಾಡಬಾರ್ದು ಎಲ್ಲರಿಗೂ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಾನು ಮಾಡಿಲ್ಲ ಹೆಂಗ್ರಿ ಅಂತ. ನೀನೇನು ಸೈನ್ ಬಾಂಡ್ ಪೇಪರಲ್ಲಿ ಸೈನ್ ಮಾಡಿಕೊಟ್ಟಿದ್ದೀಯಾ, ಎಲ್ಲರಿಗೂ ಕೆಲಸ ಮಾಡಿಕೊಡ್ತೀನಿ, ಅಡುಗೆ ಇದು ಮಾಡಿಕೊಡ್ತೀನಿ ಅಂತ ಅಂತ ಹೇಳ್ತೇನೆ. ಏನು ಬೇಡ ಮಾಡಿಕೊಡ್ಬೇಡ ಇನ್ಮೇಲಿಂದ ಅಂತೇಳಿ. ಇಲ್ಲ ರೀ ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ನನ್ನ ಬಿಟ್ಟರೆ ನೀನು ಯಾರೇ ನೋಡ್ಕೊತಾರೆ, ಇವತ್ತು ನೋಡು ಕೆಲಸ ಕಾರ್ಯ ಎಲ್ಲ ಬಿಟ್ಟರೆ ನಿನ್ನ ಪಾಲಿಗೆ ನಾನು ಸೆಕ್ಯೂರಿಟಿ ಆಗಿರ್ತೀನಿ ಅಂತ ಅಂತಾನೆ. ಅದಕ್ಕೆ ಮೀನಾ ಇಟ್ಕೊಂಡು ಹೇಳ್ತಾಳೆ, ಏನು ಬೇಡ ರೀ, ನಾನು ನೋಡ್ಕೊತೀನಿ ಅಂತ ಹೇಳ್ತಾರೆ. ಹಂಗೆ ಇಬ್ಬರು ಮಾತಾಡ್ತಾ ಇರ್ತಾರೆ. ಅವಾಗ ಸೂರ್ಯನು ಮೀನನು ಈಚೆ ಕಡೆ ಹಾಸ್ಪಿಟ್ಲ್ ಈಚೆ ಕಡೆ ಬಂದಾಗ ಒಂದು ಆ್ಯಂಬುಲೆನ್ಸು ದಿಢೀರಂತ ಬರುತ್ತೆ. ಬಂದಾಗ ನೋಡಿದ್ರೆ ಕ್ರಿಶ್ ಅವ್ರ ಅಜ್ಜಿ ಇರ್ತಾರೆ. ಆವಾಗ ಸೂರ್ಯನು ಮೀನಾರು ಜೊತೆಗೆ ಎತ್ಕೊಂಡು ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾರೆ. ಆವಾಗ ಡಾಕ್ಟ್ರ್ ಕೇಳ್ತಾನೆ, ಏನಮ್ಮ ಆಯಿತು ಅಂತ. ಅದಕ್ಕೆ ಹೇಳ್ತಾರೆ, ಆಕ್ಸಿಡೆಂಟ್ ಆಯಿತು ಡಾಕ್ಟ್ರೆ, ನಾವು ಹಳ್ಳಿಯವರು, ಅಲ್ಲಿಂದ ಇಲ್ಲಿಗೆ ಬರ್ಕೊಟ್ರು ಅದಕ್ಕೆ ಅಂತ. ಡಾಕ್ಟ್ರು ರಿಪೋರ್ಟ್ ನೋಡಿದಾಗ ಸೂಕ್ಷ್ಮ ಜಾಗದಲ್ಲಿರೋದು, ನೀವು ಇಲ್ಲೇ ಇರಿ ನಾವು ಕರ್ಕೊಂಡು ಹೋಗ್ತೇವೆ ಅಂತ ಕರ್ಕೊಂಡು ಹೋಗ್ತಾರೆ. ಆವಾಗ ಸೂರ್ಯ ಹೇಳ್ತಾನೆ, ನಂಬರೆಲ್ಲ ನೋಟ್ ಮಾಡ್ಕೊಂಡ್ರಮ್ಮ ಕಾರ್ದು, ಯಾವ್ದು ಗುದ್ದಿದ್ದು ಅಂತ. ಅದಕ್ಕೆ ರೋಹಿಣಿಯವರಮ್ಮ ಹೇಳ್ತಾರೆ, ಕ್ರಿಶಿಗೆ ಗುದ್ದಿದ ತಕ್ಷಣನೇ ನನ್ನ ಕೈ ಕಾಲೆಲ್ಲ ನಡ್ಗೋಯ್ತು, ನೋಡಿಲ್ಲಪ್ಪ ಅಂತ ಹೇಳ್ತಾರೆ. ಕ್ರಿಶಿಗೆ ಏನಾನ ಆದರೆ ನಾನು ಇರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮೀನಾನು ಸೂರ್ಯನು ಸಮಾಧಾನ ಮಾಡ್ತಾರೆ, ಇಲ್ಲಮ್ಮ ನಾವು ನಿಮ್ಮ ಜೊತೆ ಇದ್ದೀರಿ, ಧೈರ್ಯವಾಗಿರಿ ಅಂತ ಹೇಳ್ತಾರೆ. ಅವಾಗ ರೋಹಿಣಿ ಅವರಮ್ಮ ಮೀನಾ ಹತ್ರ ಕೇಳ್ತಾರೆ, ನೀವೇನು ಇಲ್ಲಿ ಬಂದಿರೋದು ಹಾಸ್ಪಿಟ್ಲಿಗೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲಮ್ಮ ಜ್ವರ ಇತ್ತು, ಅದಕ್ಕೆ ಡಾಕ್ಟ್ರಿಗೆ ತೋರಿಸ್ಬಿಟ್ಟು ಇಂಜೆಕ್ಷನು ಮಾತ್ರೆ ತಗೊಂಡು ಬಂದಿದ್ದು ಅಂತ ಹೇಳ್ತಾರೆ. ಆಮೇಲೆ ಸೂರ್ಯ ಹಂಗೆ ಗಣಪತಿ ದೇವರವರೇ ನೋಡೋಣ ಬಾಮ್ಮ ಅಂತ ಅಂದ್ಬಿಟ್ಟು ಅಲ್ಲಿ ಗಣಪತಿ ಇರುತ್ತೆ. ಗಣಪತಿ ಅಪ್ಪ ಹೆಂಗನ ಚಿಕ್ಕ ಮಗು ನೋಡು, ಹೆಂಗನ ಕಾಪಾಡು ಅಂತ ಹೇಳ್ತಾನೆ ಅಷ್ಟೇ. ಆವಾಗ ರೋಹಿಣಿ ಸ್ಟಾಫ್ ಹತ್ರ ಮಾತಾಡ್ತಾ ಇರ್ತಾಳೆ. ಆವಾಗ ಒಂದು ಫೋನ್ ಕಾಲ್ ಬರುತ್ತೆ. ಮನೋಜ ಹೇಳ್ತಾನೆ, ರೋಹಿಣಿ ಫೋನ್ ಕಾಲು ಅಂತ. ಬಂದು ನೋಡಿದಾಗ ಅವ್ರ ಅಮ್ಮ ಮಾಡ್ತಾ ಇರ್ತಾರೆ. ಮನೋಜ್ ಕ್ಲೈಂಟು ನನಗೂ ಮಾಡ್ತಾರೆ ಅಂತ ಹೊರಗಡೆ ಬಂದು ಮಾತಾಡ್ತಾಳೆ. ಆವಾಗ ಅವ್ರ ಅಜ್ಜಿ ಹೇಳ್ತಾಳೆ, ಈ ಥರ ಅಮ್ಮ ಹಾಸ್ಪಿಟ್ಲಿಗೆ ಸೇರಿಸಿದ್ದೀರಿ ಕೃಷ್ಣ ಅಂತ ಹೇಳ್ತಾರೆ. ಹಾಗೆ ರೋಹಿಣಿ ಹೇಳ್ತಾಳೆ, ಏನಾಯ್ತಮ್ಮ ಅಂತ ಗಾಬರಿಯಿಂದ ಹೇಳ್ತಾರೆ. ಆವಾಗ ಈ ಥರ ಆಕ್ಸಿಡೆಂಟ್ ಆಯಿತು ಅಂತೆಲ್ಲ ಹೇಳ್ಬಿಟ್ಟು ಹಾಗೆ ಮಾತಾಡ್ತಾರೆ. ಇರಮ್ಮ, ನಾನು ಏನಾನ ಮ್ಯಾನೇಜ್ ಮಾಡಿಬಿಟ್ಟು ಹಾಸ್ಪಿಟ್ಲಿಗೆ ಬರ್ತೀನಿ ಅಂತ ಹೇಳ್ತಾರೆ. ಅವಾಗ ಒಂದು ಕ್ಲೈಂಟ್ ಬರ್ತಾರೆ. ಅವಾಗ ಮನೋಜ ಅವ್ರ ಹತ್ರ ಮಾತಾಡೋಕೆ ಹೋಗ್ತಾನೆ. ಆವಾಗ ಮನೋಜ್ ಹತ್ರ ರೋಹಿಣಿ ಬಂದು ಹೇಳ್ತಾಳೆ, ಈ ಥರ ನಾವು ಮಾರಿದ್ರೆ ಮಾತ್ರ ಸಾಲದು, ಎಲ್ಲ ಕಡೆ ಹೋಗಿ ಮಾರ್ಕೆಟಿಂಗು ಮಾಡಬೇಕು, ಹಾಸ್ಪಿಟ್ಲು ಹೋಟ್ಲು ಹಾಗೆಲ್ಲ ಹೋಗಬೇಕು ಅಂತ ಹೇಳ್ತಾರೆ. ಅವಾಗ ಮನೋಜ್ ಹೇಳ್ತಾನೆ, ನಾಳೆಯಿಂದ ಸ್ಟಾರ್ಟ್ ಮಾಡಿಬಿಡು ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಇವತ್ತಿಂದನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ರೋಹಿಣಿ ಎಲ್ಲ ಐಟಮ್ ಎತ್ಕೊಂಡು ಹೋಗ್ತಾಳೆ. ಆವಾಗ ಮನೋಜ ವಿಸಿಟಿಂಗ್ ಕಾರ್ಡು ಕೊಡ್ತಾನೆ, ಎಲ್ಲ ಕಡೆ ಕೊಟ್ಬಿಡು, ಅವಾಗ ನಮಗೆ ಫೋನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ, ಇವತ್ತಿನ ಎಪಿಸೋಡ್ ಮುಗೀತು. ಮುಂದಿನ ವೀಡಿಯೋಸ್ಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ.